ಹಲೋ, ಎಲ್ಲಿದೆಯೋ? ಮನೆಗೆ ಬಂದೆ ಬಾಬಾ, ವಲ್ತವಿಂದವ KR ನಗರಕ್ಕೆ ಬಾಯ್ಲಿ. ಹಾಂ, ಕೇಳಿದ್ರ ಬಾಬಾ? ಹ್ಞೂ, ಕೇಳ್ದೆ ಕೇಳ್ದೆ ಕದ್ ಬಾಯ್ಲಿ. ಅಲ್ಲಿ ಬೇರೆದಲ್ಲಿ ಯಾರೋ ನನ್ಗೆ ಗೊತ್ತಿರೋರು ಅವ್ರೆ, ಅವ್ರ ಜೊತೆ ಕರ್ಕೊಂಡು ಹೋಗ್ತೀನಿ ಬಾಯ್ಲಿ. ಹೇಳವ್ರೆ 75 80 ಗಂಟೆ ಆಗ್ಬೋದಂತೆ. ನೋಡದ ಒಂದು ಐದು ಹೆಚ್ಚಾಗಿದ್ರೆ ಎತ್ಕ ಬಾ ಬಾಬಾ. ನನ್ನ ತವೇಲಿ ಬಂದದ ಬಾಬಾ, 1 ರೂಪಾಯಿ ದುಡ್ಡಿಲ್ಲ ನಂಗೆ ತಾವು. ನೋಡಿ, ಆದರೆ ನೀವೇ ತಗೊಬನ್ನಿ ಬಾಬಾ, ನೋಡಕ್ಕಾಯ್ತು ಕೊಡ್ತೀನಿ. ಏನು ಕೊಡ್ತಾನೆ ಇದ್ದಾನೆ ಬಾಬಾ, ನನಗೆ ಬೇಜಾರಾಯ್ತದೆ. ನೀವು ತಗೊಬನ್ನಿ, ಕೊಡ್ತೀನಿ. ನೋಡಿ ಓ, ಒಂದು 10 ಇಸ್ಕೊಬನ್ನಿ, ಬೇಕಾದ್ರೆ ಮಿಕ್ಕಿದ್ರು ತಗೊಂಡೋಗಿರಂತೆ. ಹ್ಞೂ, ನೋಡ್ತೀನಿ ತಾಡಪ್ಪ, ನಿಮ್ಮ ಅಕ್ಕನ ಕೇಳ್ತೀನಿ, ಮಡ್ಗಿಡ್ಗಿದಳ. ಹಾಂ, ಸರಿ ಆಯಿತು, ಒಂದು 11 ಗಂಟೆಗೆ KR ನಗರಕ್ಕೆ ಬಂದ್ಬಿಡು, ದುಡ್ಡು ತಗೊಬಾ. ಹ್ಞೂ, ಸರಿ ಬಾಬಾ, ಆಯಿತು. ನಿಮ್ಮ ತಂಗಿ ಕೈಲೇ ಕೊಡ್ತೀನಿ, ಅಲ್ಲಿ ಇಸ್ಕೊಬತ್ತೀನಿ. ಸರಿ ಸರಿ ಆಯಿತು. ಬಸ್ಗೆ ಹೋಗದಾ? ಮುಖನ್ ಬಾರೋ, ಇಲ್ಲಿ ಗಂಟೆ ಯಾಕೆ ಕೂಟ್ರೋಡ್ ಸರು, ಅದೇ ಹಾಕ್ಬೇಕು. ಬಸ್ಗೆ ಹೋಗ್ಬಿಟ್ಟು ಆರಾಮಾಗಿ ಬರೋಕಾಯ್ತದೆ. ಸರಿ ಬಾಬಾ, ಆಯಿತು, KR ನಗರಕ್ಕೆ ಬರ್ತೀನಿ ಬಿಡಿ 11 ಗಂಟೆ ಹೊತ್ತಿಗೆ. ಹ್ಞೂ, ಆಯ್ತು ಆಯಿತು. ಲೇ ಲೇ.
ಏನ್ರಿ?
ಬಾವ ಫೋನ್ ಮಾಡಿತ್ತು, KR ನಗರಪ್ಪ ಅದೇನೋ ಬೇರೆದಲ್ಲಿ ಎತ್ಕೊಂಡು ನೋಡಿದಂತೆ, ತಕಬ ದುಡ್ಡ. ನಾನು ಹಿಂಗಂಡು KR ನಗರಕ್ಕೆ ಬರ್ತೀನಿ ಅಂತ ಫೋನ್ ಮಾಡಿದೆ, ಕೊಡಿಲ್ ದುಡ್ಡ.
ತೊಳೆದ್ರ?
ಹಾಂ, ತೊಳ್ದೀನಿ. ಅಡುಗೆ ಏನು ಮಾಡಿದಿ?
ಅಡುಗೆಯ ಹಿಟ್ಟು ಮಾಡೀನಿ.
ಸಾರು?
ರಾತ್ರಿ ಸಾರಿತ್ತಲ್ಲ, ಅದಕ್ಕೆ ಹಿಟ್ಟು ಮಾಡ್ದೆ ಕಣ್ರಿ.
ಹೋಗಿ ಯಾರು ಮುನ್ಸು ಉಣ್ಣಂಗಿದ್ದದ ಸಾರು, ಅದು ಏನು ಹಾಕಿ ಮಾಡಿದಿ?
ಅಯ್ಯೋ ಪುಣ್ಯಾತ್ಮಕಂತ ಹೋಗು, ಈ ಸಾರಿಗೆ ಏನಾಕ್ ಮಾಡಾರು? ಮಾಮೂಲಿ ಈರುಳ್ಳಿ, ಬೆಳ್ಳುಳ್ಳಿ, ಖಾರದುಡಿ, ಕಾಯಿ, ಇನ್ನೇನಾಕ್ ಮಾಡಾರು?
ಒಂಚೂರಾರು ಚೆನ್ನಾಗಿದ್ದದ, ರಾತ್ರಿ ಉಣ್ಣಕ್ಕಾಯ್ತಾ? ಬೆಳಕತ್ತೆ ಹೋಗು, ಅಲ್ಲೆಲ್ಲರೂ ಹೋಟ್ಲಲ್ಲಿ ನಾಷ್ಟ ಮಾಡ್ಕೊತೀವಿ, ತಗೊಬರೋಗು ದುಡ್ಡ.
ಅಲ್ಲ, ಬಿಸಿ ಹಿಟ್ಟು ಮಾಡಿದ್ರೆ ಉಂಡ್ಬಿಟ್ಟು ಹೋಗ್ತಾನೆ ಬಿಟ್ಟು ಹೋಟ್ಲಲ್ಲಿ ಗ್ಯಾಸ್ಟ್ರಿಕ್ ಬರ್ಸ್ಕೊಳಕ್ಕೆ ಸೋಡಾ ಹಾಕಿರೋ ತಿಂತೀನಿ ಅಂತೀಯಲ್ಲ, ಏನು ಅನ್ಬೇಕು ನಿನಗೆ?
ಕಿರಿಕಿರಿ ಮಾಡ್ಕೊಂಡು ಕೂತ್ಕೊತಾಳವಳೆ, ಎಲ್ಲರೂ ಹೋಗಕ್ಕೆ ಬರೋಕೆ ನೆಮ್ಮದಿಲ್ಲ ನಮಗೆ.
ಕೊಟ್ಟನು ಹೋಗಿ ಕೈ ಕೈ ತೊಳ್ಕೋಗಿ ರೆಡಿಯಾಗಿ ಹೋಗಿ, ಆಮೇಲೆ ಕೊಡ್ತೀನಂತೆ.
ಹ್ಞೂ, ತಡೀಲಿ, ಮಕ ತೊಳ್ಕೊ ಬಂದ್ಬಿಡ್ತೀನಿ.
ಜಾನ್ಕಕ, ಜಾನ್ಕಕ, ಅಯ್ಯೋ ಬಾ ಇಲ್ಲೇ ಅವನಿ ಕತೆ ಬಕ್ಕ. ಮನೆ ಕಡೆ ಬರ್ನಿಲ್ವಲ್ಲಕ್ಕ? ಅಣ್ಣ ಇಲ್ಲ ಇಲ್ಲೇ ಅವ್ರೆ ಯಾಕಕ್ಕ? ಅಯ್ಯೋ, ಊಟ ಕರೆದ್ರ ರಾತ್ರಿ ಬರ್ನಿವಲ್ಲ ಯಾಕೆ? ಹೋಗಕ್ಕ, ಏನು ಹಬ್ಬ ಮಾಡಿದಕ್ಕ? ನೀವು ತಗೊಂಡಿದ್ದೆ 2 ಕೆಜಿ ಬಾಡಲ್ಲಿ ಅವ್ರಿಗೆ ಇಕ್ಕಿ, ಅಲ್ಲಿಗೆ ಬೇರೆ ಸಾರು ಕೊಟ್ಟು ಕಳ್ಸಿ, ತಿರ್ಗಾ ಬೇರೆ ಬಂದದ. ಸಾರು ತತ್ತೀನಿ ಅಂದ್ರು ಬೇಡ, ಅಲ್ಲಿಗೆ ಬತ್ತಿ ಊಟಕ್ಕೆ ಅನ್ಬಿಟ್ರಿ. ಏನು ಮಾಡಿ ಇಟ್ಕೊಬಿಡ್ತು ಅಷ್ಟೊತ್ತಿನಲ್ಲಿ ತರಕು ಕನಕ. ಬಾ, ಊಟ ಮಾಡ್ಕೊ ಬರುವೆ. ಬೇಡ ಬೇಡ ಕನಕ, ಬೇಡ ಬೇಡ, ನನಗೆ ಊಟ ಬೇಡ ಕತೆ. ಮಾಡಿದೆ ರಾತ್ರಿ ಬದನೆಕಾಯಿ, ತೊಂಡೆಕಾಯಿ, ಆಮೇಲೆ ಬೇಳೆಕಾಳು ಎಲ್ಲ ಹಾಕ್ಬಿಟ್ಟು ಸಾರು ಮಾಡಿದ್ನ. ಓಸಿ ಚೆನ್ನಾಗಿತ್ತಿದ್ದಿಲ್ಲ ಕನಕ, ಅಷ್ಟು ಚಂದಗನಾಗಿತ್ತು. ಅದನ್ನ ತಗೆ ಸಾರು ಅಷ್ಟು ಚಂದಗನಾಗದೆ ಊಟ ಮಾಡು ಅಂದರೆ ಸಾರು ಚೆನ್ನಾಗಿಲ್ಲ, ನನಗೆ ಬೇಡ ಅಂತಾರೆ ನಮ್ಮ ಮನೆ ಕನಕ. ಅಯ್ಯೋ, ಅನ್ಕೊಟ್ಟು ಅರ್ಧಾಡಕ ಆಯ್ಕಿಲ್ಲ. ಅಯ್ಯೋ, ಅದಕ್ಕಕ್ಕ ಏನಾಗಿದೆ ಸಾರು ಚೆನ್ನಾಗಿಲ್ದನೆಯ? ಚೆನ್ನಾಗದೆ ಹಂಗ ಆಡೋದು ತತ್ತಿಂತ ಆಡು ಮತ್ತೆ. ಅಯ್ಯೋ, ಒಂಚೂರು ತರಗವ ಇದ್ದದ. ಹ್ಞೂ, ಅದಕ್ಕತ್ತೆ ಜಾಸ್ತಿ ಪೀಸ್ ಇಲ್ಲಕ, ಒಂದು 5 ಪೀಸ್ ಅದೇ ಅಷ್ಟೇ. ಒಂಚೂರು ಸಾರು ತಗೊಂಡು ಪೀಸ್ ತಗೊಬತ್ತೀನಿ ತಾಡು, ಇಲ್ಲೇ ಕೊಡಿವಂತೆ. ಹ್ಞೂ, ತರಗಕ್ಕ ಮತ್ತೆ ಬಿಟ್ಟು ಕೊಡ್ತೀನಿ, ಹೆಂಗೋ ಉಣ್ಕೊಳ್ಳಂತೆ. ಸರಿ ಸರಿ, ತತ್ತಿ ನೀರು.
ಯಾರದು?
ಏ ನಾಗಕ್ಕ, ಅದ್ನೇನೆ ಊಟ ಕರೆಯಕ್ ಬಂದಿತ್ತಲ್ಲ ರಾತ್ರಿ, ಅದಕ್ಕೆ ಬರ್ನಿವಲ್ಲ ಅನ್ಬಿಟ್ಟು ಸಾರು ತತ್ತೀನಿ ಅನ್ಕೊ ಹೋಯ್ತು.
ಅದನ್ನ ಬೇರೆ ಹೇಳಕ್ ಬಂದಿದ್ಲ, ತಗೊಂಬರ್ಬೇಕು ತಾನೇ.
ಅಯ್ಯೋ, ಅಲ್ಲಿಗೆ ಊಟಕ್ಕೆ ಬನ್ನಿ ಅಂತ ಕರೀತು. ಅದಕ್ಕೆ ಇಲ್ಲ ಕತೆ ಹೋಗಕ್ಕ ಅಂದಿದ್ಕೆ, ಸರಿ ಸಾರ್ನಾರು ತತ್ತಿನ ತಡಕ ಅನ್ಬಿಟ್ಟು ಬಂದು ಬತ್ತು.
ಓ ಸರಿ, ತಂದಳಂತ ಹಂಗಾರೆ ಇಟ್ಟಿಕ ಬರೋಕ್ ಮತ್ತೆ.
ಬುಟ್ಕ ಬರ್ಲಿ ತಡೀರಿ ಮೊದಲು.
ಹೋಗಲಿ, ತಗೊಬರೋಗ ಈಗ ಜೋಬ್ಗೆ ಹಾಕತ್ತೀನಿ.
ಸರಿ ಆಯಿತು. ಏನ ವಾ.
ಏನು? ಅಲ್ಲ, ಏನು ತಮಾಷೆ ಮಾಡ್ತಾ ಇದ್ದೀರಾ?
ಏಯ್, ಏನು?
ದುಡ್ಡು ತಗೊಬಿಟ್ಟು.
ಏನಾ? ಏನು ತಲೆ ಕೆಟ್ಟೋಗಿದ್ದದ ನಿನಗೆ?
ರೀ, ಅದಕ್ಕೆ ಸುಳ್ಳು ಹೇಳಿರಿ ನೀವು? ತಗೊಬಿಟ್ಟು ತಮಾಷೆ ಮಾಡಬೇಡಿ, ನನಗೆ ಎದುರಿಸ್ತಾ ಇದ್ದೀರಾ ನೀವು.
ಏನು ತಲೆ ಕೆಟ್ಟೋಗಿದ್ದದ ನಿನಗೆ ಹೇಳೀಗ? ಯಾಕೆ ಸರ್ ನಾನು? ಏನು ಲೂಸ್ ಗೀಜ್ ಬಂದಿದ್ದ ದರ್ದ್ರ ಬಡ್ಡಿ ನಿನಗೆ?
ಅಯ್ಯ, ನಿಜ ಹೇಳು, ನಾನು ಅಕ್ಕಿ ಡಬ್ಬದಲ್ಲಿ ಮಡಗಿದ್ನಲ್ಲಿ ತಕ್ಕಿಕೊಂಡೆ.
ಏನಾ, ಅಕ್ಕಿ ಡಬ್ಬದಲ್ಲಿ? ಅಲ್ಲಕಲೆ, ನಿಂಗೇನು ಬುದ್ಧಿ ಇಲ್ವಲ್ಲ ನಿನಗೆ? ಅಕ್ಕಿ ಡಬ್ಬದಲ್ಲಿ ಕಾಸು ಮಡಿಕೊಂಡಾರಲೇ, ಬೀರಲ್ಲಿ ಜಾಗಿತ್ತಿಲ್ವಲೇ?
ಅಯ್ಯೋ, ಬೀರಲ್ಲಿ ಕೀ ಸರಿಯಾಗಿಲ್ವಲ್ಲ ಅಂದ್ಬಿಟ್ಟು ಅಕ್ಕಿ ಡಬ್ಬಕ್ಕೆ ಹಾಕಿ ಮಡಗ್ದೆ. ಈಗ ನೋಡಿದ್ರೆ ಅಕ್ಕಿ ಡಬ್ಬದಲ್ಲಿ ಇಲ್ಲ ಕಣ್ಮರೆಯ.
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ಬಾಯಲ್ಲಿ ಮುನ್ನಾಕ ದರ್ದ್ರ ಬಡ್ಡಿ. ಮನೆ ಮನೆ ಉದ್ಧಾರ ಮಾಡಿ ಯಾವಾಗ ಹಾಳು ಬೀಳ್ಸ್ಬಿಡ್ತೀಯ ಕತೆ, ಹಾಳು ಗುಡಿಸ್ಬಿಡ್ತೀಯ ಕಣ. ಅಲ್ಲ, ಇವಳಿಗೆ ಏನು ಕೇಳಿ ಬಂದಿರೋದು ಇವಳಿಗೆ ಹಾಳಾದ ಮುಂಡೆಗೆ? ಏನು ಮಾಡಿದೆ ದುಡ್ಡ ನೀನು? ಮೊಕ ಸೇರ್ಸಿ ಹೊಡಿತೀನಿ, ಹೇಳ್ರು ಸರಿ ಆಯ್ತು ನೀನು. ದರ್ದ್ರ ಮುಂಡೆ, ಥೂ, ಈ ಮುಂಡೆಯಿಂದ ಆಯ್ಕಲ್ಲಪ್ಪ, ಈ ಮುಂಡೆಯಿಂದ ದರ್ದ್ರ ಮುಂಡೆ ಇಲ್ಲ. ಹುಟ್ಟು ದರಿದ್ರ, ಹುಟ್ಟು ದರಿದ್ರ ಮುಂಡೆ ಇವಳು. ಅಲ್ಲ, ಏನು ಗೊತ್ತಾಕಿಲ್ಲ ಒಂಚೂರು ಜ್ಞಾನ ಇಲ್ಲ ನಿನಗೆ? ಲೋಪರ್ ಮುಂಡೆ, ನಿನಗೆ ದುಡ್ಡ ಹೆಂಗೆ ಮಾಡಬೇಕು ಅಂತ ಗೊತ್ತಾಕಿಲ್ಲ, ಅಕ್ಕಿ ಡಬ್ಬದಲ್ಲಿ ಮಾಡ್ದಾರ ನೀನು.
ಯಾವಾಗಲೂ ನಾನು ಅದೇ ಡಬ್ಬದಲ್ಲಿ ಮಡಿಕೋತಿದ್ದೀನಿ, ಈಗ ಹೊಸ್ದಾಗಿ ಮಡಿಕೊಂಡಿದ್ದಾನ. ಅಯ್ಯೋ ಕತೆ ಕರ್ಮ, ತಕ್ಕಿಕೊಂಡಿದ್ರು ಕೊಟ್ಬಿಡು, ಸುಮ್ಮನೆ ಅವತಾರ ಬೇಡ.
ನನ್ನ ಮಕ್ಳ ಆಣೆಗೂ ನಾನು ತಗೊಂಡಿಲ್ಲ ನಾನು. ನಾನು ದೇವ್ರಣೆಗೂ, ನನ್ನ ಮನೆ ದೇವ್ರಣೆಗೂ ತಗೊಂಡಿಲ್ಲ. ನಾನೇ ತಗೊಳ್ಳೋದು ನಾನು? ನನ್ನ ಮನೇಲಿ ನಾನೇ ಕಳ್ತನ ಮಾಡ್ಬೇಕಾ? ನೀನು ಒಳ್ಳೆ ಚೆನ್ನಾಗಂತೀಯ ಕಲೆ ನೀನು. ನಾನೇ ಕಳ್ತನ ಮಾಡಬೇಕು? ಈಗ ನೀನು ತಗೋ, ನೀನೇ ಮಡ್ಕೊಂಬಿಟ್ಟು ನಿನ್ನ ಕೈಲೇ ಕೊಟ್ಟೆ ತಾನೆ ನಾನು. ಹಂಗನ್ನೋದಾಗಿ ನಾನೇ ಜೋಬಲ್ ಮಡಿಕೊಳ್ಳೋ ದಿಲ್ದಾರ್ ಮಾಡೋಣಪ್ಪ. ಓ, ನೀನು ಸರಿಯಾಗಿ ಹೇಳ್ತಾ ಇದ್ದಿ ಬಿಡು. ಅಲ್ಲ, ಏನು ಜ್ಞಾನ ಬೇಡವಾ ನಿನಗೆ?
ರೀ, ಏನು ಹಿಂಗೆ ಹೇಳ್ತಾ ಇದ್ದೀರೇನ ನೀವು? ಇನ್ಯಾರು ತಗೊಂಡಾರ್ರಿ? ನಮ್ಮ ಮನೇಲಿ ಇರೋದು ನೀನು, ನಾನು, ನನ್ ಬಿಟ್ರು ನೀನು, ನಿನ್ ಬಿಟ್ರು ನಾನು ತಗೋಬೇಕು, ಇನ್ಯಾರು ತಗೊಂಡಾರು?
ಕಾಣೆ ಕಣವ, ಕಾಣೆ. ಅದು ಏನು ಮಾಡಬೇಕು ಅನ್ಕೊಂಡಿದ್ಯೋ ಮಾಡು. ಥೂ, ಈಗ ಮನೆಗೆ ಬರೋರು ಬರ್ಬಾರ್ದವ್ರು ಎಲ್ಲರನ್ನು ಕೂಡಾಕೊಂಡು ಕೂತ್ಕೊತಾಳೆ ಕೂಡಾಕೊಂಡು. ಯಾರು ತಗೊಂಡವ್ರೆ ಅಂತ ಹೆಂಗೆ ಕೇಳಕ್ಕದದು ಈಗ? ಹೆಂಗೆ ಕೇಳಕ್ಕದದು ಹೇಳು?
ಸುಮ್ಮನೆ ಬಿಡಕ್ಕಿಲ್ಲ ಅವಳು. ಯಾವಳು ತಗೊಂಡಿದ್ದಾಳೋ ಅವಳು ನೋಡ್ಕೊ, ಸರಿಯಾಗಿ ಇಳಿಸ್ತೀನಿ ಮರುವದಿಯಾ. ಸುಮ್ಮನೆ ಬಿಟ್ಬಿಡ್ತೀನಿ ನಾನು ಅನ್ಕೊಂಡಿದೀಯಾ? ನೋಡ್ಕೊ ಯಾವ ಥರ ಮಾಡ್ತೀನಿ ಅಂತವ.
ಮಾಡ್ತೀಯ ಮಾಡ್ತೀಯ, ಮಾಡಿದ್ರಾಗ ಯಾಕತ್ ಹೋಗವ, ನೀನು ಮಾಡೋದು ಕಂಡಿನಿ ಕತೆ. ಹೋಗಿ ನೋಡೋಗು ಸರಿಯಾಗಿ.
ನೋಡ್ದೆ ಕಣ್ಮರೆ, ಎಲ್ಲ ಎಲ್ಲ ತಾವು ಹುಡುಕಿ ಸಾಕಾಯ್ತು. ಎಲ್ಲಿ ಹುಡುಕಿದ್ರು ಪತ್ತೆನೇ ಇಲ್ಲ. ನನ್ಗೆ ಯಾಕೋ ಹೆದರಿಕೆ ಆಯ್ತದೆ. ನಿಂದ ಅಮ್ಮ ಅಂತ ನಿನ್ನ ಕಾಲ್ಗಾರ ಬೀಳ್ತೀನಿ. ನನಗೆ ನನ್ನ ಕೈ ಕಾಲೇ ಓಡ್ತಿಲ್ಲ ನನಗೆ.
ವಾ, ಈಗ ಏನು ಮಾಡ್ಬೇಕ್ಲೇ? ನೋಡಿ, ಬಾಬಾ ಫೋನ್ ಮಾಡ್ತಾ. ಹಲೋ, ಒಂಟೇನೋ? ಅಯ್ಯೋ ಬಾಬಾ, ಬಾಯಲ್ಲಿ ಮುನ್ನಾಕ ಅದೇನು ಅಕ್ಕಿ ಡಬ್ದಲ್ಲಿ ದುಡ್ಡು ಮಡಗಿದ್ಲಂತೆ, ಈ ಪತ್ತೆನೇ ಇಲ್ಲ ಕಣ್ ಬಾಬಾ. ದೆಲ್ಲ ಹಾಕಿದಾಳ ಕಣೆ. ಕಾಸಿಲ್ಲ ಕಾಸಿಲ್ಲ ಅನ್ಕೊ ಕೂತವಳೆ ಇಲ್ಲಿ. ಅಯ್ಯೋ, ಏ ಯಾರು ಅಷ್ಟು ಜವಾಬ್ದಾರಿ ಬೇಡ ಹೆಂಗ್ಸಿಗೆ? ಅಲ್ಲ, ಜ್ಞಾನ ಬೇಡಪ್ಪ ನಿಮಗೆ? ದೇನಂಗೆ ಬೇಜವಾಬ್ದಾರಿ? ಏನು ದುಡ್ಡು ದುಡ್ಡು ಕೊಟ್ಟು ತಮಾಷೆ ಆಡಿರಾ? ಅಲ್ಲ, ಇರೋ ಇಬ್ಬರೊಳಗೆ ಯಾರು ತಗೊಂಡಿದ್ದಾರೋ? ನೀನ್ಗಿನ್ ತಗೊಬಿಟ್ಟು. ಅಲ್ಲಕನ್ ಬಾವ, ಏನು ನಿಮ್ಗೆ ನನ್ನ ಮೇಲೆ ನಂಬಿಕೆನೇ ಇಲ್ವಲ್ಲ?
ನಮ್ಮ ಮನೇಲಿ ನಾನೇ ಕಳ್ತನ ಮಾಡೋಣ ಬಾವ ಹೇಳ್ತಿರಿಲ್ಲ, ನಾನೇ ತಗೊಳ್ಳನೆ. ತಗೊಳ್ಳೋದಿದ್ರೆ ನಾನು ಅವಳ ಕೈಲೇ ಕೊಡ್ತಿದ್ದೆ. ನೆನೆ ಮಡಿಕೊಳ್ಳೋಣಪ್ಪ, ನನ್ನ ಮಕ್ಕಳು ಸಾಕ್ಸಣೆಗೂ ದೇವ್ರಣೆಗೂ ನಾನು ತಗೊಂಡಿಲ್ಲ ಕಣ್ ಬಾವ. ಮತ್ತೇನಾಯ್ತು? ಇರಿ ಬಾವ, ನೋಡ್ತೀನಿ, ಇನ್ನೊಂದ್ಸತಿ ನೋಡ್ಬಿಟ್ಟು ಮಾಡ್ತೀನಿ. ಇರಿ ಬಾವ, ಉಂಡು ಬೇಡಿ ಸುಮ್ಕಿರಿ. ಈ ಬಡ್ಡಿ ತಾವು ನಮ್ಗೆ ನೆಮ್ಮದಿಗೆ ಕಾಯ್ಕೊಳಕತ್ತೆ. ದೊಡ್ಡದಾಗಿ ನಾನು ಹೇಳೋದು ಕಣ್ ಬಾಬಾ, ಬೀರದಲ್ಲ, ಬೀರಲ್ಲಿ ಎಲ್ಲಾರ ಉಸ್ ಮಾಡ್ಬೇಕಾಯ್ತಿತ್ತು ಬಿಡು. ಬೀಗ್ಲಸಿಲ್ಲ ಅಂದ್ಬಿಟ್ಟು ಅಕ್ಕಿ ಡಬ್ಬದಲ್ಲಿ ಮಡ್ಗಿದ್ದಾಳ ಅಂತ ನೋಡಿ. ಇವು ಬುದ್ಧಿ ಕಲ್ತಿರೋದು ಹೆಂಗೆ ಕಲಿತವೆ ಅಂತ. ಅಕ್ಕಿ ಡಬ್ಬದಲ್ಲಿ ಮಡ್ಗೋ ಪದಾರ್ಥ ಅದು. ಸರಿ, ಹುಡುಕ್ಬಿಟ್ಟು ಮಾಡಪ್ಪ. ಏಯ್, ಯಾರು ಬಂದಿರ ಮನೆಗೆ?
ಯಾರು ಬಂದಿಲ್ಲ ಕಣ್ಮರೆಯ, ಯಾರು ಬಂದಿಲ್ಲ. ನಾನು ಅದನ್ನೇ ನೆನ್ಸ್ಕೊತ ಕುಂತೀವಿ, ಯಾರು ಬಂದಿಲ್ಲ.
ಯಾರು ಬರ್ದಾನೆ ನಡ್ಕೊ ಹೊಂಟೋಯ್ತ ದುಡ್ಡು. ದರ್ದ್ರ ಮುಂಡೆ ಮನೆಗೆ ಊರಲ್ಲೆಲ್ಲ ಸೇರ್ಕೊಂಡು ಕೂತ್ಕೊತಾಳೆ. ಹರಿಕತೆ ಕೂತ್ಕೊಂಡು ಹರಿಕತೆ ಮಾಡಕ್ಕೆ ಕೇಮಿದ್ರೆ ಏನಾದ್ರು ಮಾಡಿವೆ. ಮಾಡಕ್ಕೆ ಕೆಲಸ ಇಲ್ದೋದಳಂಗೆ ಎಲ್ರೂ ಬೀದಿಲಿ ಹೋಗೋ ನಾಯಿಗಳೆಲ್ಲ ಕೂಡ ಕೂತ್ಕೊಳ್ಳೋದು. ಯಾವಳ ಸರಿಯಾಗಿರೋಳೆ ಮಾಡಾಳೆ ಕತ್ ಹೋಗು, ಸರಿಯಾದ ಕೆಲಸವ ಏನಾದ್ರು ಮಾಡ್ಕೊಳ್ಳೋಗಿ. ನಮ್ಗೆ ಏನು ಹೊತ್ತಾಗೆ ಅಲ್ಲ, ಕಣ್ಣು ಸಹಿಸಕ್ಕಾಯ್ತಿತ್ತಿಲ್ಲ. ಎತ್ಕೊಳ್ ತಕತಿ ತಕತಿ ಅನ್ಕೊಂಡು ಹೊಟ್ಟೆ ಉರಿ ಬರ್ಬಿಟ್ಟಿತ್ತು. ಅದಕ್ಕೆ ಈ ಕೆಲಸ ಮಾಡಿದ್ದಿ ಕಣಾಕು.
ಏನಂತ ಮಾತಾಡಿರಿ? ಯಾರರೆಯ ಇದು ಹೊಟ್ಟೆ ಉರಿ ಮಾಡೋಂಥ ಇದು ವಿಷಯವ? ಎಲ್ಲರೂ ಖುಷಿ ಪಡೋಂಥ ವಿಷಯ, ಹೊಟ್ಟೆ ಉರಿ ಪಡೋ ವಿಷಯವ ಇದು? ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ಸುಮ್ಮನೆ? ಇಲ್ದೋದಲ್ಲ ನಿಂಗೆ ಮಾತಾಡಬೇಡಿ ನೀವು ಅನ್ಯಾಯವಾಗಿ. ನೀವು ದೇವ್ರು ಒಳ್ಳೇದು ಕೊಡಕ್ಕಿಲ್ಲ. ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ಬಿಡಿ ನೀವೇ. ಆಯಿತು.
ಏನು ಮಾತಾಡಾರು? ಏನು ಮಾತಾಡಾರ್ಲೆ? ಜಾಸ್ತಿ ಮಾತು ಬೇಡ ನೀನು. ಏನೋ ಹೊರ್ಕೋತಾಳೆ, ಹೋಗಿ ನೋಡೋಗಿ ಸತಿ.
ಸರಿ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.